ಚಂದಾಪುರ ಮತ್ತು ಆನೆಕಲ್ ಪುರಸಭೆಗಳ ಉಪಚುನಾವಣೆ ನಡೆದಿದೆ ಈ ಚುನಾವಣೆಯಲ್ಲಿ ಆನೆಕಲ್ ಪುರಸಭೆಯ ಅಭ್ಯರ್ಥಿಯಾಗಿದ್ದಂಥ ಹರೀಶ್ ಅವರು ಮತ್ತು ಚಂದಾಪುರ ಪುರಸಭೆಯ ಅಧ್ಯಕ್ಷ ಆಗಿದ್ದ ರೂಪಾ ಅನಿಲ್ ಅವರು ಇವತ್ತು ಭಾಳ ಹೆಚ್ಚು ಹಂತದಿಂದ ಗೆದ್ದಿದ್ದಾರೆ ಆ ಗೆಲುವಿಗೆ ಕಾರಣ ಆನೇಕಲ್ ಮತ್ತು ಚಂದಾಪುರ ಸಂಘಟಿತಾತ್ಮಕವಾಗಿ ಎಲ್ಲ ಕಾರ್ಯಕರ್ತರು ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಅವರ ಸಂಘಟನೆ ಅವ್ರದ್ದು ಭಾರತೀಯ ಜನತಾ ಪಕ್ಷ ಸಿದ್ಧಾಂತಗಳನ್ನು ಸ್ವೀಕಾರ ಮಾಡಿಕೊಂಡು ಅವರ ಅಭಿಮಾನ ಅವರ ಸಂಘಟನಾತ್ಮಕ ಹೋರಾಟಕ್ಕೆ ವಿಶೇಷವಾಗಿ ಪಕ್ಷದ ವತಿಯಿಂದ ಅಭಿನಂದ ಅಭಿನಂದನೆ ಸಲ್ಲಿಸ್ತೇನೆ ಚಂದಾಪುರದಲ್ಲಿ ಒಬ್ಬ ನಮ್ಮ ಅಭ್ಯರ್ಥಿ ಸೋತಿದ್ದಾರೆ ಖಂಡಿತವಾಗ್ಲೂ ಆ ಸೋಲಿಗೆ ಏನು ಕಾರಣ ಇನ್ನೂ ಅರ್ಥ ಆಗ್ತಾಯಿಲ್ಲ ಕಾರಣ ಸೋದಿದ್ದ ನಗರಸಭೆಯಲ್ಲಿ ಸೋತಿದ್ದಾರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅಲ್ಲಿಯೂ ಸಹ ಕೇವಲ ಕಮಸಂದವರು ಮಾತ್ರ ಚುನಾವಣೆ ಫೈಟ್ ಮಾಡಲಿ ಅನ್ನೋ ಧೋರಣೆಯನ್ನು ನಾವು ಸೋತಿದ್ದೀವಿ ಬಗ್ಗೆ ಎಲ್ಲ ಕಾರ್ಯಕರ್ತ ಒಂದೆಡೆ ಸೇರಿ ಒಂದು ಒಂದೇ ಮನಸ್ಸಿನಿಂದ ನಾವು ಚುನಾವಣೆ ಇರಿಸಿದ್ರೆ ಆನೇಕಲ್ ತಾಲೂಕು ಎಲ್ಲ ಮೂರು ಚುನಾವಣೆ ಗೆಲ್ತಾ ಇದ್ವಿ ಅಂತ ವಿಶ್ವಾಸ ನನಗಿದೆ ಇವತ್ತು ಈ ಗೆಲುವಿಗೆ ಕಾರಣದಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗಿಂತ ಎಲ್ಲ ನಾಯಕರಿಗೆ ಎರಡೂ ಒಬ್ಬಳಿ ಅಧ್ಯಕ್ಷರಿಗೆ ನಮ್ಮ ಅಮರಾಜ್ ಗೌಡರು ಇರ್ಬೋದು ನಮ್ಮ ಮುಂದ್ರೆಡ್ಡಿ ಅವರು ಆ ಇಬ್ಬರಿಗೂ ಮತ್ತು ಎಲ್ಲ ಹಿರಿಯ ನಾಯಕರಿಗೆ ವಿಶೇಷವಾದ ಅಭಿನಯ ಸಲ್ಲಿಸ್ತೇನೆ ಎಲ್ಲ ಪುರಸಭಾ ಸದಸ್ಯರು ಕೆಲಸ ಮಾಡಿದ್ದಾರೆ ಅವ್ರಿಗೂ ವಿಶೇಷವಾದ ಅಭಿನಯನ ಸಲ್ಲಿಸ್ತೇನೆ ರಾಜ್ಯದಲ್ಲಿ ಮೂರು ಉಪಚುನಾವಣೆಗೆ ಬಿಜೆಪಿ ಜೆಡಿಎಸ್ ನಾನ್ ಸೊಬನ್ ಕೇಳ್ತೀರಾ ಕಾಂಗ್ರೆಸ್ ಅವರು ಅನೇಕ ಬಾರಿ ಹೇಳ್ತಾ ಇದ್ರು ಇದು ಅಲ್ಪಸಂಖ್ಯಾತರ ಸರ್ಕಾರ ಅಂತ ಅಲ್ಪಸಂಖ್ಯಾತರಿಂದ ಕಾಂಗ್ರೆಸ್ ಗೆದ್ದಿರೋದು ಅಂತ ಮುಸ್ಲಿಮರ್ನಿಂದ ಗೆದ್ದಿರೋದು ಅಂತ ನಮ್ಮ ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಒಂದು ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆದಿದೆ ಒಂದು ವರ್ಗ ಒಂದು ಧರ್ಮ ವಿಶೇಷವಾಗಿ ಕಾಂಗ್ರೆಸ್ಗೆ ನೂರಕ್ಕೂ ನೂರು ಪರ್ಸೆಂಟ್ ಓಟ್ ಹಾಕಿರೋದ್ರಿಂದ ಬಿ ಜೆ ಪಿ ಸೋಲನ್ನು ಅನುಭವಿಸ್ಬೇಕು ಬಂತು ಅದು ಒಕ್ ವಿಚಾರ ಇರ್ಬೋದು ಒಕ್ ವಿಚಾರದಲ್ಲಿ ವಿಚಾರ ವಿಚಾರವಾಗಿ ವಿಶೇಷವಾಗಿ ಅವರು ಒಂದಾಗಿದ್ದಾರೆ ಒಂದು ಕಾರಾಳ ಶಾಸನ ರಾಷ್ಟ್ರದಲ್ಲೇ ಒಗ್ಬೋರ್ಡ್ನ ಬೋರ್ಡ್ನ ಶಾಸನ ಒಂದು ಕಾರಾಳ ಶಾಸನ ಒಂದು ಧರ್ಮ ಸ್ವಾತಂತ್ರ್ಯ ಬಂದ ನಂತರ ಒಂದು ದೇಶವನ್ನು ಕೊಟ್ಟ ನಂತರವೂ ಸಹ ಒಂದು ಧರ್ಮಕ್ಕೆ ನೀವು ಹೇಳಿದಂಥ ಭೂಮಿ ನೀವು ಹೇಳಿದಂಥ ಜಾಗ ನೀವು ತೋರಿಸಿದಂಥ ಜಾಗ ಸ್ವಯಂ ಆಗಿ ತಾವು ಗೆಜೆಟನ್ನು ಮಾಡ್ಕೊಬೋದು ತಾವು ಗೆಜೆಟನ್ನು ಹೊರಡಿಸಿ ಸರ್ಕಾರಿ ದಾಖಲೆಗಳಲ್ಲಿ ನಿಮ್ಮ ಭೂಮಿಯಿಂದ ದಾಖಲೆ ಮಾಡ್ಬೋದು ಅಂತ ಒಂದು ಕಾರಣ ಶಾಸನ ಬಂದಂಥ ಕಾಂಗ್ರೆಸ್ಗೆ ಇವತ್ತು ಚುನಾವಣೆ ಗೆದ್ದಿರ್ಬೋದು ಭವಿಷ್ಯದ ದಿನಗಳಲ್ಲಿ ವಿಶೇಷವಾಗಿ ನಮ್ಮ ಬಿ ಜೆ ಪಿ ಸರ್ಕಾರ ಬಂದ ನಂತರ ಯಾವ ರೀತಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕಿತ್ತೋಗಿದ್ವಿ ಅದೇ ರೀತಿ ಈ ಒಗ್ಬೋರ್ಡ್ ಕಾನೂನನ್ನು ಕಿತ್ತು ತೊಗಿತೀವಿ ಆ ವಿಶ್ವಾಸ ನನಗಿದೆ ಇವತ್ತು ನಾವೇನು ಜಾತ್ಯತೀತ ರಾಷ್ಟ್ರ ಅಂತ ಕರಿಬೇಕಾಗಿತ್ತು ಆ ಜಾತ್ಯತೀತ ರಾಷ್ಟ್ರದ ವಿರುದ್ಧವಾಗಿ ಒಂದು ಧರ್ಮದ ಪರವಾಗಿ ಒಂದು ರಾಜಕೀಯ ಪಕ್ಷ ರಾಷ್ಟ್ರೀಯ ಪಕ್ಷ ನಿಲ್ತದೆ ಅನ್ನಾಗಿದ್ದರೆ ಜಾತ್ಯತೀತ ಪದಕ್ಕೆ ಕಾಂಗ್ರೆಸ್ನವರು ಧಿಕಾರ ಒಂದು ಕೊಡ್ತಾರೆ ಅಂತ ವಿಶ್ವಾಸನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಆನೇಕಲ್ ಪುರಸಭೆಯ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಹರೀಶ್ರವರು ಸುಮಾರು ನೂರ ಮೂವತ್ತೆರಡು ಮತಗಳ ಅಂತರದಿಂದ ಇವತ್ತು ಜಯಶೀಲರಾಗಿದ್ದಾರೆ ಈ ಗೆಲುವು ಎಲ್ಲ ನಮ್ಮ ಆನೆಕಲ್ನ ಕಾರ್ಯಕರ್ತರು ಮತದಾನರ ಮತದಾನ ಪ್ರಭುಗಳು ಅದೇ ರೀತಿ ಎಲ್ಲ ನಮ್ಮ ಮುಖಂಡರು ಎ ನಾರಾಯಣ್ ಸೋಮಣ್ಣನವರ ನಾಯಕತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸ್ತೀವಿ ಉತ್ತಮವಾಗಿ ನೂರ ಮೂವತ್ತೆರಡು ಮತಗಳಿಂದ ಇವತ್ತು ಜಯಶೀಲರಾಗಿ ನಮ್ಮ ಒಬ್ಬ ಸರಳ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಇವ ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾಗಿದೆ ಎಲ್ಲರಿಗೂ ಸರ್ ಅವರು ವೈಯಕ್ತಿಕವಾಗಿ ಹಾಗೂ ಪಕ್ಷದ ಅಧ್ಯಕ್ಷನಾಗಿ ತುಂಬರು ಹುದೇದ ಅಭಿನಂದನೆಗೆ ಸಹ ಸಲ್ಲಿಸ್ತಾ ಇದ್ದೀವಿ ಏನಿವತ್ತು ನಮ್ಮ ಆನೇಕಲ್ಲಿ ಇರ್ಬೋದು ಚಂದಾಪುರ ಇರ್ಬೋದು ಹೆಬ್ಗೋಡಿ ಇರ್ಬೋದು ಚುನಾವಣೆಗಳು ನಡೆದಂಥ ದಿನಗಳಲ್ಲಿ ಅವರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾ ಇದ್ರು ಯಾವುದೇ ಕಾರಣಕ್ಕೂ ಬಿ ಜೆ ಪಿಯವರು ಗೆಲ್ಲೋಕ್ಕಾಗಲ್ಲ ನಮ್ಮ ಸರ್ಕಾರ ಇದೆ ನಾವು ರಾಜ್ಯದಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತೇವೆ ಹೆಚ್ಚಾಗಿ ಐದು ಫ್ರೀ ಕೂಪನ್ಗಳನ್ನು ಕೊಟ್ಟಿದ್ದೇವೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಬಿಟ್ಟು ಜನ ಓಟ್ ಮಾಡಲ್ಲ ಅಂತೇಳಿ ಅವರು ನಿರೀಕ್ಷೆ ಮಾಡಿದರು ಇವತ್ತು ಅದರ ವಿರುದ್ಧವಾಗಿ ಶಾಸಕರ ವಿರುದ್ಧವಾಗಿ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ಆನೆಕಲ್ಲಲ್ಲಿ ಯಾವುದೇ ರೀತಿ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಬಿ ಜೆ ಪಿ ಆನೆಕಲ್ಲಿರ್ಬೋದು ಚಂದಾಪುರ ಇರ್ಬೋದು ಹೆಚ್ಚಿನ ಮತಗಳನ್ನು ಕೊಟ್ಟು ಬಿ ಜೆ ಪಿಯನ್ನು ಜಲಸೀಲ ಮಾಡಿದ್ದಾರೆ ಎಬ್ಗೋಡಿ ಗೆಲ್ಲುವಂಥ ಅವಕಾಶಗಳಿತ್ತು ಕಾರಣ ಅಂತದಿಂದ ಗೊತ್ತಿಲ್ಲ ಅದೊಂದು ಸೋತಿದೆ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಯಾವ ರೀತಿ ಗೆಲ್ಸ್ಕೊಬೇಕೋ ಅದನ್ನು ತಂತ್ರ ಮಾಡಿ ಗೆಲ್ಲಿಸ್ತೇವೆ ಈಗ ಆನೆಕಲ್ಲಲ್ಲಿ ಶಾಸಕರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಹೆಚ್ಚಿನ ರೀತಿ ಅನುದಾನಗಳನ್ನು ಇದೆ ನಮ್ಮ ಜನ ನಮಗೆ ನಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಶಾಸಕರು ಇವತ್ತೇ ನಿರ್ಧಾರ ಮಾಡಬೇಕಾಗತ್ತೆ ಈ ಕೆಲಸ ಕಾರ್ಯಗಳನ್ನು ನೋಡ್ತಾ ಇದ್ದರೆ ಜನ ನಿಮ್ಮ ಮೇಲೆ ತಿರುಗಿ ಬೀಳೋದ್ರಲ್ಲಿ ನಿಮ್ಮ ಮನೆ ಮುಂದೆ ದಂಡಿ ಕೂತ್ಕೊಳ್ಳೋದ್ರಲ್ಲಿ ಏನು ಸಂಶಯ ಇಲ್ಲ ದಯವಿಟ್ಟು ಅದನ್ನೆಲ್ಲ ತಿದ್ದುಕೊಂಡು ತಾವೆಲ್ಲ ಶಾಸಕರು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಿಮಗೆ ಒಂದು ಬೆಲೆ ಇರುತ್ತೆ ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದರ ಪರಿಮಾ ಪರಿಣಾಮ ನೀವು ಅನುಭವಿಸಬೇಕಾಗುತ್ತೆ ಅಂತೇಳಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ ಜೈ ಇನ್ ಜಯ ಕರ್ನಾ ಆನೇಕಲ್ ತಾಲೂಕು ಏನು ಯಬ್ಗೋಡಿ ಮತ್ತು ಚಂದಾಪುರ ಆನೇಕಲ್ನಲ್ಲಿ ಕಾರಣಾಂತರಗಳಿಂದ ತೆರವಾಗಿದ್ದಂಥ ಪುರಸಭೆ ಮತ್ತು ನಗರಸಭೆ ಎಲೆಕ್ಷನ್ ನಡೀತು ಆ ಒಂದು ಚುನಾವಣೆಯಲ್ಲಿ ಆನೇಕಲ್ ಅಭ್ಯರ್ಥಿ ಇಪ್ಪತ್ತೆರಡನೇ ವಾರ್ಡ್ನಿಂದ ಬಿ ಜೆ ಪಿಯಿಂದ ಹರೀಶ್ ಅವರು ಗೆದ್ದಿದ್ದಾರೆ ಮತ್ತು ಇಗ್ಲೂರು ಇಪ್ಪತ್ತೊಂದನೇ ವಾರ್ಡು ನಮ್ಮ ಬಿ ಜೆ ಪಿಯ ಪರವಾಗಿ ರೂಪಶ್ರೀ ಅನಿಲ್ ಅವರು ಗೆದ್ದಿದ್ದಾರೆ ಎಬ್ಗೋಡಿಯಲ್ಲೂ ಗೆಲ್ಲಬೇಕಾಗಿತ್ತು ಕಾರಣಾಂತರದಿಂದ ಗೊಂದಲ ಆಗಿ ಎಬ್ಗೋಡಿಯಲ್ಲಿ ಸೋತಿದ್ದಾರೆ ಆದರೂ ಭಾರತೀಯ ಜನತಾ ಪಾರ್ಟಿಗೆ ಏನು ಆನೇಕಲ್ ನಗರದಲ್ಲಿ ಇಪ್ಪತ್ತೆರಡನೇ ವಾರ್ಡ್ನಿಂದ ಮತ್ತು ಚಂದಾಪುರ ಇಪ್ಪತ್ತೊಂದನೇ ವಾರ್ಡ್ನಿಂದ ಮತ್ತು ಎಬ್ಗೋಡಿಯಲ್ಲೂ ಸಹ ಸೋತಿದ್ರು ಸಹ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಚಲಾಯಿಸಿದ್ದಾರೆ ಎಲ್ಲ ಮತದಾರ ಬಂಧುಗಳಿಗೆ ನಾನು ಉತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತೇನೆ ಗೆದ್ದಂಥ ಇಪ್ಪತ್ತೊಂದನೇ ವಾರ್ಡ್ನ ರೂಪಶ್ರೀ ಅನಿಲ್ ಅವರಿಗೆ ಅಭಿನಂದನೆಗಳು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತೇನೆ ಮತ್ತು ನಮ್ಮ ಆನೇಕಲ್ ನಗರದ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಹರೀಶ್ ಅವರು ಗೆದ್ದಿದ್ದಾರೆ ಎಲ್ಲ ನಮ್ಮ ನಾಯಕರು ಮುಖಂಡರಿಗೆ ಎಲ್ಲರೂ ಸಹ ಅಭಿನಂದನೆ ಹೇಳ್ತಾನೆ ಇದಕ್ಕೆಲ್ಲ ಒತ್ತು ನೇತೃತ್ವ ಭಾರತೀಯ ಜನತಾ ಪಾರ್ಟಿಯಿಂದ ಆನೇಕಲ್ ನಗರದಲ್ಲಿ ಹುಟ್ಟಿ ಬೆಳೆದು ನಮ್ಮೆಲ್ಲರ ಹಿತೈಸಿಯಾಗಿ ಈ ರಾಜ್ಯದ ಸಚಿವರಾಗಿ ಆನೇಕಲ್ಲು ಶಾಸಕರಾಗಿ ಕೇಂದ್ರದ ಸಚಿವರಾಗಿ ಇವತ್ತು ನಮ್ಮಡನೆ ಮಾಜಿಯಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢ ಮಾಡಬೇಕು ಅಂತೇಳಿ ಡಾಕ್ಟರ್ ಎ ಅವರ ನೇತೃತ್ವದಲ್ಲಿ ನಾವೆಲ್ಲ ಮುಖಂಡರು ಕಾರ್ಯಕರ್ತರು ಸೇರಿ ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೀವಿ ಮುಂದಿನ ದಿನದಲ್ಲಿ ಅವರು ಈ ರಾಜ್ಯದ ಸಚಿವರಾಗಬೇಕು ಮುಖ್ಯಮಂತ್ರಿ ಆಗೋಂಥ ಸ್ಥಾನಕ್ಕೆ ಹೋಗಬೇಕು ಆ ಒಂದು ಯಾಕೆಂದರೆ ಅವ್ರದೇ ಆದಂಥ ಜನಾಂಗ ಸುಮಾರು ನಲವತ್ತು ಹತ್ತು ಎಂಟು ಲಕ್ಷ ಈ ರಾಜ್ಯದಲ್ಲಿ ಜನಾಂಗ ಇದೆ ಹಾಗಾಗಿ ಡಾಕ್ಟರ್ ಎ ಅವರು ಎಲ್ಲರ ಹಿತೈಸಿ ಮತ್ತು ಸ್ನೇಹ ಜೀವಿಯಾಗಿ ಎಲ್ಲರ ಜೊತೆಯಲ್ಲೂ ಬೆರೀತಾರೆ ಯಾವುದೇ ರೀತಿ ಯಾವುದೇ ಕಾರ್ಯಕರ್ತನ ಅವರು ಕಡೆಗಣಿಸದೆ ತಮ್ಮ ಜೊತೆಯಲ್ಲಿ ಇದುವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಮುಂದೇನೂ ಮಾಡ್ತಾರೆ ಅವರನ್ನು ನಾವು ನಾಯಕರು ಅಂತ ಸ್ವೀಕಾರ ಮಾಡಿದ್ದೀವಿ ಅವರಿಂದ ನಾವೆಲ್ಲ ಅನೇಕ ಜಿಲ್ಲಾ ಪಂಚಾಯತಿ ತಾಲ್ಲೂಕು ಪಂಚಾಯತಿ ಗ್ರಾಮ ಪಂಚಾಯತಿಗಳು ಆಮೇಲೆ ಕೋಆಪರೇಟಿವ್ ಸೊಸೈಟಿಗಳು ಎಲ್ಲರಲ್ಲಿ ಎಲ್ಲ ನಾಯಕರುಗಳು ಸುಮಾರು ಅನೇಕರು ಬೆಳೆದಿದ್ದಾರೆ ನಾವು ಅವರ ಹಿತೈಸಿಗಳಿಂದನೇ ಬೆಳೆದಿದ್ದು ನಾಯಕರು ಅಂತ ಬೇಕೇ ಬೇಕಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಯಕರಾಗಿ ಇವತ್ತು ಅವರ ನೇತೃತ್ವದಲ್ಲಿ ನಾವು ಎರಡಲ್ಲಿ ಚಂದಾಪುರ ಮತ್ತು ಆನೆಕಲ್ನಲ್ಲಿ ಗೆದ್ದಿದ್ದೇವೆ ಕಾರಣದಿಂದ ಎಬ್ಬಗೋಡಿ ಸೋತಿದೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಸದೃಢ ಮಾಡೋದಕ್ಕೆ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಎಲ್ಲ ನಾಯಕರು ಮುಖಂಡರು ಸೇರಿ ಈ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢ ಮಾಡಬೇಕು ಅಂತ ಹೇಳ್ತಾ ಇವತ್ತೇನು ಗೆದ್ದಿದ್ದಾರೆ ಆ ಕಾರ್ಯಕರ್ತ ಬಂಧುಗಳೆಲ್ಲ ಅವರಿಗೆ ಓಟನ್ನು ಹಾಕಿಸಿ ಮುಖಂಡರ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡಿದ್ದಾರೆ ಅವರಿಗೆಲ್ಲ ಮತ್ತೊಮ್ಮೆ ಉತ್ಪೂರ್ಕವಾದಂಥ ಅಭಿನಂದನೆಗಳು ಹೇಳ್ತೇನೆ ಮಾಧ್ಯಮಿತರೂ ಸಹ ಈ ಸಮಾಜದ ಮುಖೇಣ ತಿಳಿಸ್ಕೊಡ್ತಿರೋ ತಮಗೂ ಸಹ ಉತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತಾ ಈ ಒಂದು ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೊಡ್ತೇನೆ ಒಳ್ಳೆಯದಾಗ್ಲಿ ಜೈ ಹಿಂದ್ ಜೈ ಕರ್ನಾಟಕ